Hi friends, welcome back to my channel. Friends, ಇವತ್ತು ತುಂಬ ಸಿಂಪಲಾಗಿರುವಂಥ ರಂಗೋಲಿ ತೋರಿಸಿದ್ದೀನಿ ನೋಡಿ. ತುಂಬಾ ಸಿಂಪಲಾಗಿದೆಯಲ್ವಾ?
ಈ ಬ್ಲೌಸು ರಾತ್ರಿ ಅರ್ಧ ಕಂಪ್ಲೀಟ್ ಮಾಡಿಬಿಟ್ಟು ಹೋಗಿದ್ದೆ. ಈಗ ಫ್ರಂಟು ಬ್ಯಾಕ್ ಆಗಿದೆ. ಸ್ಲೀವ್ನ ಜಾಯಿನ್ ಮಾಡಿದ್ರೆ ಈ ಬ್ಲೌಸ್ ರೆಡಿ ಆಗುತ್ತೆ. ಹಾಗೆ ಇನ್ನೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಿದೆ. ಇದು ಕೂಡ ಇದು ರಾತ್ರಿನೇ ಕಟ್ ಮಾಡಿ ಇಟ್ಟಿದ್ದೆ. ಇದು ನಾಳೆ ಕೊಡಬೇಕು. ಅದಕ್ಕೆ ಈಗ ಈ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಫಸ್ಟ್, ಯಾಕಂದರೆ ಇದು ಅದು ಅರ್ಧದಲ್ಲಿದೆಯಲ್ಲ, ಅದಕ್ಕೆ ಇದನ್ನು ಸ್ಟಿಚ್ ಮಾಡಿಬಿಡ್ತೀನಿ. ಹಾಗೆ ಇನ್ನೂ ಒಂದು ಪಫ್ ಸ್ಲೀವ್ ಕೂಡ ಇದೆ, ಅದು ಕೂಡ ಸ್ಟಿಚ್ ಮಾಡಿದ್ದೀನಿ ಪಫ್ ಸ್ಲೀವ್ದು. ಅದನ್ನು ತೋರಿಸ್ತೀನಿ. ಎರಡು ಮೂರು ಸ್ಟಿಚ್ ಮಾಡಾದಮೇಲೆ ತೋರಿಸ್ತೀನಿ.
ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಾತಿ ಅನ್ನೋ ಹುಡುಗಿ ಫ್ರಾಕ್ ಸ್ಟಿಚ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಫ್ರಾಕೇ ಸ್ಟಿಚ್ ಮಾಡ್ತಾ ಇರೋದು. ಇನ್ನೊಂದು ಹುಡುಗಿ ಸ್ಟಿಚ್ ಮಾಡಿದ್ದಾಯಿತು, ಈಗ ಸ್ವಾತಿ ಸ್ಟಿಚ್ ಮಾಡ್ತಾ ಇದ್ದಾಳೆ. ಇದು ಫ್ರಿಲ್ ಫ್ರಾಕು. ಫ್ರೆಂಡ್ಸ್, ಹಾಗೆ ಯಾರಾದರೂ ಆಗಲಿ ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಾರಲ್ಲ, ಒಂದು ಬ್ಲೌಸ್ ಆಗಲಿ ಒಂದು ಫ್ರಾಕ್ ಆಗಲಿ ಯಾವುದಾದ್ರೂ ಸರಿ ಫಸ್ಟ್ ಟೈಮ್ ಸ್ಟಿಚ್ ಮಾಡಿರೋದು ಒಂಥರ ಸೆಂಟಿಮೆಂಟಲಾಗಿ ಇರುತ್ತಲ್ವ, ತುಂಬ ಇಷ್ಟಪಟ್ಟು ಅವರಾಗ ಅವರೇ ಹೊಲ್ದಿರ್ತಾರೆ. ಅದು ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿಲ್ವ ಗೊತ್ತಿಲ್ಲ, ಆದರೆ ಫಸ್ಟ್ನೇದಲ್ವ ತುಂಬ ಖುಷಿ ಪಡ್ತಾರೆ ಎಲ್ಲರೂ ಅಷ್ಟೇ. ನಾನು ಕೂಡ ಅಷ್ಟೇ ಹೊಸ್ದಾಗಿ ಏನಾದರೂ ಟ್ರೈ ಮಾಡಿದ್ರು ಈಗಲೂ ಅಷ್ಟೇ ತುಂಬ ಖುಷಿ ಪಡ್ತೀನಿ. ಆಗಲೂ ಅಷ್ಟೇ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಕಲ್ತ್ಕೊಂಡಾಗ ಕಲ್ತ್ಕೊಂಡಿರುವಾಗ ತುಂಬ ಖುಷಿ ಪಡ್ತಾಯಿದ್ದೆ. ನನಗೂ ಕೂಡ ಹಾಗೆ ಅನ್ನಿಸ್ತಾಯಿತ್ತು, ನನಗೆ ಅಲ್ಲ ಎಲ್ಲರಿಗೂ ಕೂಡ ಹಾಗೆ ಅನಿಸೋದು. ಹಾಗೆ ಸ್ವಾತಿಗೂ ಕೂಡ ಹಂಗೆ ಅನ್ನಿಸ್ತಾ ಇದೆ. ಅವಳು ಕೂಡ ತುಂಬ ಖುಷಿಯಾಗಿದ್ದಾಳೆ, ಒಂದು ನಾನು ಫ್ರಾಕ್ ಹೊಲ್ದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ಅಂಥೇಳಿ. ಹಾಗೆ ಇವರು ಕೂಡ ಸ್ಟಿಚ್ ಮಾಡಿದ್ದಾಯಿತು. ಈಗ ಹುಕ್ಸ್ ಹಾಕ್ತಾಯಿದ್ದಾರೆ. ಒಬ್ಬರು ಹುಕ್ಸ್ ಹಾಕೋದು, ಒಬ್ಬರು ಕಾಜಾ ಹಾಕೋದು, ಈ ಥರ ಮಾಡ್ತಾಯಿದ್ದಾರೆ.
ಇಲ್ಲ, ಯಾರು ಕೇಳೋರೇ ಇಲ್ಲ ನೀವು ಬಿಟ್ರೆ.
ಹೌದಾ?
ಪ್ರೆಸ್ಸಿಂಗ್ ಬಟನ್ ಇದೆಯಾಕ?
ಅದಕ್ಕೆ
ಪ್ರೆಸ್ಸಿಂಗ್ ಬಟನ್ ಒಂದು ಕೊಡು ಮೇಡಮ್.
ಫ್ರಾಕ್ ಹೊಲ್ದು ನೋಡು,
ಏನು ಬಿಚ್ತಾವಳೆ?
ಒಂದ್ ಕಡೆ ಚೆನ್ನಾಗಿ ಹೊಲ್ದಾಳೆ, ಇನ್ನೊಂದ್ ಕಡೆ ಇಷ್ಟು ಬಟ್ಟೆ ಒಳಗಡೆ ಸೇರಿಸ್ಬಿಟ್ಟವಳೆ, ಅದಕ್ಕೆ ಬಿಚ್ತಾವಳೆ.
ಜಾಸ್ತಿ ಹೊಲ್ದ್ಬಿಟ್ಟು
ನಿಧಾನಕ್ಕೆ ಮಾಡಿ ಫ್ರಾಕ್ ಇವಾಗ ಹಾಕೊಂಡ್ಬಿಡ್ಬೇಕು ಅವಳು, ಅದಕ್ಕೆ ಅರ್ಜೆಂಟು.
ನಾಳೆ ಹಾಕೋ ಬರ್ತಾಳೆ. ಅವರಮ್ಮ ಮಿಷನ್ ಕೊಡ್ಸೋದು ಹೆಂಗೆ?
ಹಾಂ, ಇವಾಗ ಒಂದು ಫ್ರಾಕು ಹಾಕೊಂಡು ಹೋಗ್ಬಿಟ್ಟು ಅವ್ರ ಅಮ್ಮಗೆ ತೋರಿಸಿದ್ರೆ ಅವರಮ್ಮ ನಾಳೆನೇ ಮಿಷಿನ್ ಕೊಡಿಸ್ತಾರೆ, ನನ್ನ ಮಗಳು ಹೊಲಿತಾ ಇದ್ದಾಳಪ್ಪ ಅಂತ.
ಅವರಮ್ಮ ನಾಳೆ ಮಿಷನ್ ಕೊಡ್ಸೋದ.
ಅಲ್ಲ ಸತಿ, ಏ ಹೇಳು, ಮಾತಾಡಬೇಕು. ನೆನ್ನೆ ಎಲ್ಲ ಎಷ್ಟು ಖುಷಿ ಖುಷಿ ಆಗಿದ್ದೆ, ಇವಾಗ ಯಾಕೆ?
ಇವಾಗ ಮಾತಾಡಿದ್ರೆ ಹೆಂಗೆ?
ಹಾಂ, ಏನು ಮೊನ್ನೆ ಅಲ್ಲೆಲ್ಲ ಹೊಲ್ಕೊ ಬಂದ್ಬಿಟ್ಟವಳು ಒಂದಿನ ಫುಲ್ ಖುಷಿ ಅಂದರೆ ಖುಷಿ.
ಫ್ರಾಕ್ ಸ್ವಲ್ಪ. ಏ ಅವ್ರು ಯಾರನ್ನ ಹೊಲ್ಕೊಟ್ರೆ ಏನೋ ಅಕ್ಕ.
ಆಹಾ, ಅವಳೇ ಹೊಲ್ಕೊಂಡ್ಲಂತೆ. ಏ ನೀನೇ ಹೊಲ್ದ, ಬೇರೆಯವ್ರು ಹೊಲ್ದ್ರ?
ನಾನೇ.
ಏ ಸುಳ್ಳು ಹೇಳ್ತೀಯ ನೀನು.
ಸುಳ್ಳೆ ಅನ್ಕೊಂಡ್ರೆ ಸುಳ್ಳೆ ಬರ.
ಬೇರೆಯವ್ರು ಹೊಲ್ದ್ರೆ ಬೇರೆಯವ್ರು ಕಲಿತಾರೆ, ನೀನು ಹೊಲಿದ್ರೆ ನೀನು ಕಲಿತೀಯ ಅಷ್ಟೇ. ಒಟ್ನಲ್ಲಿ ಅವತ್ತು ಬಲೆ ಖುಷಿಯಾಗಿದ್ಲು. ಓ, ಯಾವಾಗಲೂ ಹಂಗೆ ಇರಬೇಕಪ್ಪ.
ಹಾ, ಆ ಖುಷಿ ಎಲ್ಲ ಹೋಯ್ತು. ಏ ಎಲ್ಲಕ್ಕ ಪ್ರೆಸ್ಸಿಂಗ್ ಬಟನ್ ಬಾಕ್ಸು? ಅಕ್ಕ ನಂಗೆ ದಾರ ಎಲ್ಲ ಒಂದೊಂದು ಕಲರ್ ಬಾಕ್ಸ್ ಹಾಕಿಡು, ದಾರ ಎಲ್ಲ ಖಾಲಿ ಆಗಿದ್ದಾವೆ. ಎಲ್ಲ ಇರೋ ಕಲರ್ ಬೇಡ, ನೋ ಕಲರ್ಗಳು ಕನ್ಫ್ಯೂಸ್ ಆಗುತ್ತೆ.
ಆಯ್ತಂತೆ, ಒಂದು ಕಡೆ ಫುಲ್ಲು ಬಿಟ್ಬಿಟ್ಟೆ.
ಹ್ಞೂ, ಒಂದೇ ಲೆವೆಲ್ಲಾಗಿ ಸ್ಟಾರ್ಟಿಂಗ್ ಹೆಂಗೆ ಮಾಡಿದ್ಯಾ ಹಂಗೆ ಮಾಡ್ಕೋಬಾ.
ಇನ್ನೇನು ಬೇಕು?
ಒಂದು ಬುಕ್ಸ್ ಪ್ಯಾಕೆಟು, ಒಂದು ಪ್ರೆಸ್ಸಿಂಗ್ ಬಟನು, ಲೈನಿಂಗ್ ಬೇಕು. ನಾಳೆ ಬರ್ತೀನಿ. ಇವತ್ತು ಇರೋದು ಒಂದು ಬಿಟ್ಟು
ಏನಮ್ಮ?
ಆಗಲ್ಲ ಅನ್ಸುತ್ತಲ್ಲ.
ಆಯಿತು, ಬಿಚ್ಚಿಬಿಟ್ಟು ಹೊಲಿದಾಯ್ತು.
ಹ್ಞೂ
ಇದು ಹಿಂಗೆ ತಿರುಗಿಸ್ಕೋಬೇಕಾಯ್ತು ಸತಿ. ಮತ್ತೆ ನಿಂಗೆ ಟೈಟ್ ಆದರೆ ಇದು ಬಿಚ್ಕೊಳಕ್ಕೆ ಈಸಿ ಇತ್ತು. ಇದೊಂದು ಚೂರು ಹಿಂಗೆ ಹಿಂಗೆ ತಿರುಗಿಸ್ಕೊಂಡು ನಾವು ಟಕ್ ನಿನ್ನ ಬ್ಲೌಸ್ ಹೋಗಲ್ಲ. ಆವಾಗ ನಿನಗೆ ಏನನ್ ಟೈಟ್ ಅನ್ಸಿದ್ರೆ ಇದು ಮೇಲಿಂದು ಬಿಚ್ಕೊಳಕ್ಕೆ ಈಸಿ ಇತ್ತು. ಎರಡು ಕಡೆನೂ ಮೇಲಿನ ಪಟ್ಟು ನೋಡಿ. ಇದನ್ನ ಜಾ ಹಿಂಗೆ ಫುಲ್ ಜಾಯಿನ್ ಮಾಡ್ಕೊಂಬೇಡ ಆಯಿತಾ.
ಹ್ಞೂ ಹ್ಞೂ
ಇದು ಇದಕ್ಕೆ ಬಂತಲ್ಲ, ಇನ್ನೊಂದಕ್ಕೆ ಜ್ಞಾಪಕ ಇಟ್ಕೊ. ಇದನ್ನ ನೋಡಿ ನಾವು ಹಿಂಗೆ ತಿರುಗಿಸ್ಕೊಂಡು ಸೈಡ್ಗೆ ಬಿಟ್ಟು ಸ್ಟಿಚ್ ಮಾಡಬೇಕು. ಅವಾಗ ನಿಂಗೆ ಮೇಲಿನ ಪಾರ್ಟ್ ಟೈಟ್ ಆದರೆ ಬಿಚ್ಕೊಳಕ್ಕೆ ಈಸಿ ಇರುತ್ತೆ. ನಾಳೆ ಹಾಕ್ಕೊಂಡು ನಿಮ್ಮಮ್ಮಗೆ ನಾನು ಫ್ರಾಕ್ ಹೊಲ್ದಿದ್ದೀನಿ, ನನಗೆ ಮಿಷನ್ ಕೊಡಿಸು. ಹಾಂ, ಚೆನ್ನಾಗಿ ಹೊಲ್ದಿದ್ಯಾ ಬಿಡು.
ಅದಕ್ಕೆ ನಮ್ಮ ಸ್ವಾತಿಗೆ ವೀಡಿಯೋನಲ್ಲಿ ಹಾಕ್ತೀನಿ, ಎಲ್ಲರೂ ನಮ್ಮ ಸ್ವಾತಿ ಫ್ರಾಕ್ ಹೊಲಿತಾಳೆ, ಎಲ್ಲರೂ ಹೋಗಿ ಕೊಡಿ ಅಂತ.
ಹ್ಞೂ,
ಕಸ್ಟಮರ್ ಮೇಲೆ ಕಸ್ಟಮರ್ ಬರಬೇಕು.
ನೋಡಿ ಬಿಚ್ಚು ನೋಡಿ, ಇದು ಮೇಲ್ಕೆ ಎತ್ಕೊಂಡೈತಲ್ಲ, ಇದನ್ನ ಬಿಚ್ಚು, ಕೆಳಕ್ಕೆ ಬರುತ್ತೆ. ಬಿಟ್ಬಿಟ್ಟು ಇದ್ರ ಸುತ್ತ ಇನ್ನೊಂದು ಹೊಲ್ಗೆ ಹಾಕ್ಬಿಡು ಒಳಗಡೆಯಿಂದ. ಇದು ಹಾಕಿರೋದ್ರ ಮೇಲೆ ಇನ್ನೊಂದು ಹಾಕೋ ಬಂದ್ಬಿಡು. ಅದು ಬಿಚ್ಚಿ ಫಸ್ಟ್ ಫ್ರಿಲ್ ಕೇಳಿ ನೋಡ್ತೀನಿ.
ಈ ಬ್ಲೌಸ್ ಹ್ಞೂ
ಸರಿ ಕಾಣುತ್ತೆ.
ಇಲ್ಲ, ನಿಮಗೆ ಕಾಲು ಇಟ್ಟಿದ್ಯಾ
ಸ್ವಾತಿ ಬಂದು ಇವತ್ತು ಫ್ರಾಕ್ ಫಿನಿಷ್ ಮಾಡಿದ್ಲು. ಬರೀ ಟೂ ಡೇಸ್ ಏನೋ ಟೈಮ್ ತೊಗೊಂಡಿದ್ದವಳಷ್ಟೇ. ಕಟ್ಟಿಂಗ್ ಒನ್ ಡೇ ಮತ್ತು ಸ್ಟಿಚಿಂಗೇ ಟೂ ಡೇಸ್ ತೊಗೊಂಡ್ಲಷ್ಟೇ. ಬೇಗನೆ ಸ್ಟಿಚ್ ಮಾಡಿದ್ಲು, ಫಸ್ಟ್ ಟೈಮ್ ಅಲ್ವಾ, ಆದರೂ ಕೂಡ ಪರವಾಗಿಲ್ಲ ಅನ್ನಿಸ್ತು ನನಗಂತೂ. ಹಾಗೆ ಇನ್ನೊಂದು ಹುಡುಗಿನೂ ಅಷ್ಟೇ, ತುಂಬ ಚೆನ್ನಾಗಿ ಹೊಲಿತಾರೆ ಎಲ್ಲರೂ ಕೂಡ. ಈಗ ಫ್ರಾಕ್ ಸ್ಟಿಚ್ ಮಾಡಿದ್ದಾಯಿತು, ನೋಡಿ ಹೇಗಿದೆ ಅಂತ.
ಹ್ಞೂ
ಸುಮ್ಮನೆ ಇಟ್ಕೋಬೇಕಂತ.
ಹ್ಞೂ
ಮತ್ತೆ ನಾ ಬರಗಂಟೆ ವಿಡಿಯೋ ಮಾಡ
ಏನು ಬರಗಂಟ?
ವಿಡಿಯೋ ಮಾಡಲ್ಲ, ತೋರ್ಸಿಲ್ಲ ಅವಾಗೆ ಇವಳು.
ಹಾಂ, ಯಾರು?
ಇಲ್ಲ,
ಇಲ್ಲ, ಇನ್ನು ಇವಾಗ.
ಈಗ
ನಮ್ಮ ಸ್ವಾತಿ ನೋಡಿ ತುಂಬ ಸೂಪರಾಗಿ ಹೊಲ್ದಿದ್ದಾಳೆ ಫ್ರಾಕು. ನಗು, ಫುಲ್ ಸ್ಮೈಲು ಫ್ರಾಕ್ ಹೊಲ್ದಿರೋದಕ್ಕೆ. ಇವಾಗೆಲ್ಲ ಬ್ಲೌಸಲ್ಲಿ ಹೋಗು ಹಿಂಗೆ ಇರ್ಬೇಕು ಸ್ಮೈಲು, ಗೊತ್ತಾಯ್ತಾ?
ಆಯ್ತು.
ಹಾಂ, ಫುಲ್ ಫ್ರಾಕ್ ಇದು, ಇದು ಅಂಬ್ರೆಲಾ ಫ್ರಾಕು.
ಅಂಬ್ರೆಲ್ಲ
ನಾಳೆ ನೀನು ಅಂಬ್ರೆಲಾ ಫ್ರಾಕ್ ತಗೊಂಬ, ಆಯಿತಾ?
ಆಯ್ತು.
ಕರೆಕ್ಟಾಗೈತಲ್ಲ? ಹ್ಞೂ, ಯಾವಾಗ ಹಾಕ್ಕೊಂಬರ್ತೀಯಾ?
ನಾಳೆ ಹಾಕಬೇಕು.
ನಾಳೆ ಹಾಕ್ಕೊಂಬರ್ತೀಯಾ? ಸರಿ ಆಯಿತು, ನಾಳೆನೂ ವೀಡಿಯೋ ಮಾಡ್ತೀನಿ ಹಾಕ್ಕೊಂಡು ಬಂದಿರೋದನ್ನು, ಸರಿನಾ? ಸ್ವಾತಿ ಅಂತೂ ಫುಲ್ ಖುಷಿ.
ಬ್ಲೌಸಲ್ಲೇ ಕಲ್ಕಿದೆ ಖುಷಿ.
ಹ್ಞೂ.
ಬ್ಲೌಸ್ ಸ್ವಲ್ಪ ಕಷ್ಟನೇ.
ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮೂರಲ್ಲಿ ಇವತ್ತು ಕೂಡ ಒಂದು ಗಣೇಶ ಮೆರವಣಿಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಕರಗದ ಗಣೇಶ, ತುಂಬಾ ಚೆನ್ನಾಗಿದೆಯಲ್ವ? ಈಗ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು, ತುಂಬಾ ಇಷ್ಟ ಆಯಿತು. ಕರಗದ ಗಣೇಶ ನೋಡಿ, ಕರಗ ಥರನೇ ಇದೆ ಸೇಮು. ಫ್ರೆಂಡ್ಸ್, ನೋಡಿದ್ರಲ್ಲ ಕರಗದ ಗಣೇಶ ಹೇಗಿತ್ತು ಅಂತ, ತುಂಬಾ ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.